ಎಲ್ರಿಗೂ ನಮಸ್ಕಾರ. Vishwavani TV Special ವೀಕ್ಷಕರಿಗೆ ಸ್ಫೂರ್ತಿಯ ಕಥೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಅನೇಕರಿಗೆ, ಅದರಲ್ಲಿಯೂ ವಿದ್ಯಾರ್ಥಿಗಳಿಗೆ, ನನಗೆ ನಿರರ್ಗಳವಾಗಿ ಇಂಗ್ಲಿಷ್ನಲ್ಲಿ ಮಾತನಾಡೋದಕ್ಕೆ ಬರೋದಿಲ್ಲ ಅನ್ನೋ ಒಂದು ಮುಜುಗರ, ಹಿಂಜರಿಕೆ ಬಹಳವಾಗಿದೆ. ತಮಗಿಂತ ಚೆನ್ನಾಗಿ ಇಂಗ್ಲಿಷ್ ಭಾಷೆಯಲ್ಲಿ ಮಾತನಾಡುವ ಸಹಪಾಠಿಗಳೊಂದಿಗೆ ಸ್ನೇಹವನ್ನು ಮುಂದುವರಿಸೋದಕ್ಕೆ ಹಿಂಜರಿತಾರೆ. ಎಲ್ಲಿವರೆಗೆ ನಾವು ಇಂಗ್ಲಿಷ್ ಭಾಷೆ ಕೇವಲ ಒಂದು ಭಾಷೆಯಷ್ಟೇ, ಅದು ನಮ್ಮ ಸಾಧನೆಯನ್ನ, ನಮ್ಮ ಜ್ಞಾನವನ್ನ, ನಮ್ಮ ಅರ್ಹತೆಯನ್ನ, ನಮ್ಮ ವ್ಯಕ್ತಿತ್ವವನ್ನ ಅಳೆಯುವ ಮಾಪನ ಅಲ್ಲ ಅಂತ ನಾವು ತಿಳ್ಕೊಳ್ಳೋದಿಲ್ವೋ ಅಲ್ಲಿಯವರೆಗೆ ನಾವು ಈ ಹಿಂಜರಿಕೆಯಿಂದ ಮುಂದೆ ಹೋಗಲು ಸಾಧ್ಯ ಆಗೋದಿಲ್ಲ. ನಮ್ಮ ವೃತ್ತಿ ಜೀವನಕ್ಕೆ ಇಂಗ್ಲಿಷ್ ಭಾಷೆಯ ಬೇಡಿಕೆ ಇಲ್ಲ ಅಂತ ಅಂದ್ರೆ ಅದರಲ್ಲಿ ನಾವು ಉತ್ತಮವಾಗಿಲ್ಲ ಅನ್ನುವ ಚಿಂತೆ ನಮಗೆ ಬೇಕಾಗಿಲ್ಲ. ಕನ್ನಡ ಮಾಧ್ಯಮದಲ್ಲೇ ಓದಿ ಬಂದಂತಹ ನನಗೆ ಕಾಲೇಜು ವ್ಯಾಸಂಗವನ್ನ ಮುಗಿಸುವವರೆಗೂ ಆಂಗ್ಲ ಭಾಷೆಯಲ್ಲಿ ಮಾತನಾಡೋದಕ್ಕೆ ಬರ್ತಾನೆ ಇರಲಿಲ್ಲ. ಭಾರತೀಯ ಶಾಸ್ತ್ರೀಯ ನೃತ್ಯದ ಪ್ರದರ್ಶನಕ್ಕಾಗಿ ನಾನು ಅಮೆರಿಕಾ ದೇಶಕ್ಕೆ ಹೋಗುವಂಥ ಸಂದರ್ಭ ಬಂದಾಗ ಅಲ್ಲಿ ನಾನು ಇಂಗ್ಲಿಷ್ ಭಾಷೆಯನ್ನ ಮಾತನಾಡೋದಕ್ಕೆ ಕಲಿಯುವಂಥ ಒಂದು ಸಂದರ್ಭ ಒದಗಿ ಬಂತು. ಕರ್ನಾಟಕದಲ್ಲಿ ಕನ್ನಡವನ್ನ ಅಧಿಕೃತ ಭಾಷೆಯನ್ನಾಗಿ ಘೋಷಿಸಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲ ಹಂತದ ಆಡಳಿತದಲ್ಲಿ ಹಾಗೂ ಪತ್ರ ವ್ಯವಹಾರಗಳನ್ನ ಕನ್ನಡದಲ್ಲಿಯೇ ಮಾಡಲಾಗತ್ತೆ. ಹಾಗಾಗಿ ಕನ್ನಡ ಬರೋದಿಲ್ಲ ಅನ್ನೋದನ್ನ ಅವಮಾನವಾಗಿ ನಾವು ತೆಗೆದುಕೊಳ್ಳೋದು ತಪ್ಪು. ಆದ್ರೆ ಹಲವಾರು ವರ್ಷಗಳ ಕಾಲ ನಾವು ಕರ್ನಾಟಕದಲ್ಲಿ ವಾಸವಾಗಿದ್ದು ಕನ್ನಡ ಬರೋದಿಲ್ಲ ಅಂತಂದ್ರೆ ಅದು ನಮ್ಗೆ ಅವಮಾನ ಆದಂತೆ. ಯಾಕಂದ್ರೆ ನಾವು ವೃತ್ತಿಗಾಗ್ಲಿ ಅಥವಾ ಅವಕಾಶಗಳಿಗಾಗಿ ಅಥವಾ ಕಾರಣಾಂತರಗಳಿಂದ ಒಂದು ಜಾಗವನ್ನ ವಾಸಿಸೋದಕ್ಕೆ ಆಯ್ಕೆ ಮಾಡಿಕೊಂಡಾಗ ನಾವು ಅಲ್ಲಿನ ಭಾಷೆಯನ್ನ ಮಾತನಾಡೋದು ಅಲ್ಲಿನ ಜಾಗಕ್ಕೆ ಮತ್ತು ಸ್ಥಳೀಯರಿಗೆ ನೀಡುವಂತಹ ಗೌರವವಾಗುತ್ತೆ. ಆದ್ರಿಂದ ಕರ್ನಾಟಕದಲ್ಲಿ ವಾಸಿಸ್ತಾ ಇರುವಂತಹ ಬಹಳಷ್ಟು ಮಂದಿ ಕನ್ನಡ ಬರಲ್ಲ ಅಂತ ಹೇಳೋದು ಅದು ಅವಮಾನ ಅಂತ ನಾನು ಅಂದ್ಕೊಳ್ತೀನಿ. ನನ್ನ ಹಳ್ಳಿಯಲ್ಲಿ ನನ್ನ ಚಿಕ್ಕಮ್ಮ, ಚಿಕ್ಕಪ್ಪ ಮತ್ತೆ ಅವರ ಮಕ್ಕಳು ಬಹಳಷ್ಟು ಜನ ನಾನು ಕೇಳ್ಪಟ್ಟಿರುವಂಥದ್ದು, ನಮಗೆ ಆಂಗ್ಲ ಭಾಷೆ ಬರೋದಿಲ್ಲ, ನಮ್ಮ ಜೀವನವೇ ವ್ಯರ್ಥ ಅನ್ನೋ ಮಾತನ್ನು ಕೂಡ ನಾನು ಕೇಳ್ಪಟ್ಟಿದ್ದೀನಿ. ಅವ್ರಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇಂಗ್ಲೀಷ್ ಅನ್ನೋದು ಕೇವಲ ಒಂದು ಭಾಷೆಯಷ್ಟೇ, ಅದು ನಿಮ್ಮ ಸಾಧನೆ ಹಾಗೂ ವ್ಯಕ್ತಿತ್ವವನ್ನು ತಿಳಿಸುವಂಥ ಮಾಪನ ಅಲ್ಲ ಅಂತ ಎಷ್ಟು ಸಲ ಹೇಳಿದ್ರೂ ಸಹ ಅದೊಂದು ಹಿಂಜರಿಕೆ ಅವರಲ್ಲಿ ಇದ್ದೇ ಇದೆ. ಈ ಸಂದರ್ಭದಲ್ಲಿ ಚಿಕ್ಕಂದಿನಿಂದ ನಾನು ನೋಡ್ಕೊಂಡು ಬಂದಿರುವಂತಹ ಒಂದು ವಿಚಾರ, ನನ್ನ ಮನಸ್ಸಿಗೆ ತಾಕದಂಥ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ವೆನೆಜುವೆಲಾ ದೇಶದಿಂದ ಬರುವಂತಹ ಸ್ಪರ್ಧಿಗಳು ಪ್ರತಿ ವರ್ಷ ಒಬ್ಬ ಭಾಷಾ ಅನುವಾದಕರ ಮೂಲಕ ಅವರ ಸಹಾಯದಿಂದ ಇವರಿಗೆ ಕೇಳಲಾದಂತಹ ಪ್ರಶ್ನೆಗಳಿಗೆ ಸ್ವಲ್ಪವೂ ಹಿಂಜರಿಕೆ ಇಲ್ಲದೆ ಅವರ ಮಾತೃಭಾಷೆಯಲ್ಲಿ ಉತ್ತರವನ್ನು ನೀಡ್ತಾರೆ. ಹಾಗೆ ಬಹಳಷ್ಟು ಸಲ ಈ ವಿಶ್ವಸುಂದರಿ ಪಟ್ಟವನ್ನು ಕೂಡ ಗೆದ್ದಿರುವಂಥವ್ರು ನಮ್ಮ ವೆನಿಜುವೆಲಾ ದೇಶದ ಸ್ಪರ್ಧಿಗಳೇ ಆಗಿರ್ತಾರೆ. ಹಾಗಾಗಿ ಆಂಗ್ಲ ಭಾಷೆ ಬರೋದಿಲ್ಲ ಅನ್ನುವಂತಹ ಒಂದು ಹಿಂಜರಿಕೆ ನಮಗೆ ಬೇಕಾಗಿಲ್ಲ. ಹಾಗೆ ಮತ್ತೊಂದು ಉತ್ತಮವಾದ ಉದಾಹರಣೆ ಅಂದರೆ ವಿಶ್ವವಿಖ್ಯಾತ ಕ್ರಿಕೆಟ್ ಪಟು ನಮ್ಮ ಶ್ರೀ ಕಪಿಲ್ ದೇವ್ ಅವರ ಇಂಗ್ಲಿಷ್ ಭಾಷೆಯನ್ನು, ಅವರು ಇಂಗ್ಲಿಷ್ ಮಾತನಾಡುವ ರೀತಿಯನ್ನು ನೋಡಿ ಗೇಲಿಯನ್ನ ಮಾಡ್ತಾರೆ. ಆದರೆ ಅವರು ತಮಗೆ ಬರುವಂತಹ ಸರಳವಾದ ಇಂಗ್ಲಿಷ್ನಲ್ಲಿ ಏನನ್ನ ಅವರು ವ್ಯಕ್ತಪಡಿಸ್ಬೇಕು, ಕ್ರಿಕೆಟ್ ವಿಚಾರವಾಗಿ ಏನನ್ನ ತಿಳಿಪಡಿಸ್ಬೇಕೋ ಅದನ್ನ ಸುಲಲಿತವಾಗಿ ತುಂಬಾ ಚೆನ್ನಾಗಿ ಹೇಳ್ತಾರೆ, ತಿಳಿಪಡಿಸ್ತಾರೆ. ಇದರಿಂದ ನಾವು ತಿಳ್ಕೊಳ್ಬೇಕಾಗಿರೋದು ಏನು ಅಂತ ಅಂದ್ರೆ, ಇಡೀ ವಿಶ್ವವೇ ಕಪಿಲ್ ದೇವ್ ಅವರನ್ನ ಮೆಚ್ಕೊಂಡಿರೋದು ಒಬ್ಬ ಕ್ರಿಕೆಟ್ ಪಟುವಾಗಿ, ಇಂಗ್ಲಿಷ್ ವಾಗ್ಮಿಯಾಗಿ ಅಲ್ಲ. ಹಾಗಾಗಿ ಭಾಷೆ ಅನ್ನೋದು ನಮ್ಮ ವೃತ್ತಿಪರ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟಿದ್ದರೆ ಬೇಕಾದಷ್ಟು ಅನ್ನೋದು ನನ್ನ ಭಾವನೆ. ಇನ್ನು ನಾವು ಸಾಕಷ್ಟು ದೇಶ ವಿದೇಶಗಳಲ್ಲಿ ಪ್ರವಾಸವನ್ನು ಕೈಗೊಂಡಿದ್ದೀವಿ. ಚೈನಾ ಆಗಬಹುದು, ದಕ್ಷಿಣ ಅಮೆರಿಕಾದ ಹಲವಾರು ರಾಷ್ಟ್ರಗಳಿಗೆ ನಾವು ಹೋಗಿ ಬಂದಿದ್ದೀವಿ. ಕೆಲವಾರು ದೇಶಗಳಲ್ಲಿ ಅಲ್ಲಿಯ ಸ್ಥಳೀಯ ಭಾಷೆ ನಮಗೆ ಬರೋದಿಲ್ಲ, ಮತ್ತು ಅಲ್ಲಿರುವ ಎಷ್ಟೋ ಮಂದಿಗೆ ಆಂಗ್ಲ ಭಾಷೆ ಬರೋದಿಲ್ಲ. ಇಂಥ ಸಂದರ್ಭದಲ್ಲಿ ಗೊಂದಲಕ್ಕೀಡಾಗಿರುವಂಥದ್ದು ಬಹಳಷ್ಟು ಉದಾಹರಣೆಗಳು ನಮಗೆ ಇವೆ. ಇಂಥ ಒಂದು ಸನ್ನಿವೇಶದಲ್ಲಿ ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಾದಂತಹ ಒಂದು ಅನುಭವವನ್ನು ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತೀನಿ. ಒಂದು ಪ್ರವಾಸಿ ಸ್ಥಳದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಒಂದು ಪ್ರವಾಸಿ ಸ್ಥಳದಲ್ಲಿ ವಿದೇಶಿ ಪ್ರವಾಸಿಗನೊಂದಿಗೆ ನಮ್ಮ ಕ್ಯಾಬ್ ಚಾಲಕನೊಬ್ಬರು ನಿರರ್ಗಳವಾಗಿ ಅಲ್ಲದಿದ್ರೂ ಸಹ ತಮ್ಮ ವ್ಯವಹಾರಕ್ಕೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಆಂಗ್ಲ ಭಾಷೆಯಲ್ಲಿ ಮಾತನಾಡ್ತಾರೆ. ಅದನ್ನು ಕೇಳಿಸ್ಕೊಳ್ತಾ ನನಗೆ ಕುತೂಹಲ ಇನ್ನೂ ಹೆಚ್ಚಾಗುತ್ತೆ. ಇವರು ಇನ್ನೂ ಯಾವ ಮಟ್ಟಿಗೆ ಮಾತನಾಡಬಹುದು, ಹೆಚ್ಚು ಹೇಗೆ ಮಾತನಾಡಬಹುದು, ಅವರು ಕೇಳುವಂಥ ಪ್ರಶ್ನೆಗಳಿಗೆ ಇವರು ಆಂಗ್ಲ ಭಾಷೆಯಲ್ಲಿ ಹೇಗೆ ಉತ್ತರವನ್ನು ನೀಡಬಹುದು ಅಂತ ಕುತೂಹಲ ನನಗೆ ಜಾಸ್ತಿಯಾಗಿ ನಾನು ಅಲ್ಲೇ ನಿಂತ್ಕೊಂಡು ಅವರನ್ನು ಕೇಳಿಸ್ಕೊಳ್ತೀನಿ. ಅವರು ಅವ್ರಿಗೆ ಬರುವಂತಹ ಚೂರು ಪಾರು ಇಂಗ್ಲೀಷ್ನಲ್ಲಿಯೇ ಅವರ ವ್ಯವಹಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಅವರು ನಿರರ್ಗಳವಾಗಿ ಹೇಳ್ತಾ ಹೋಗ್ತಾರೆ. ಅವರ ಈ ವ್ಯವಹಾರಕ್ಕೆ ಬೇಕಾಗಿರುವಂಥ ಬದ್ಧತೆ ನಿಜವಾಗ್ಲೂ ಮೆಚ್ಕೊಳ್ಬೇಕಾದಂಥದ್ದೇ. ಇಷ್ಟೆಲ್ಲ ಹೇಳಿದ ನಂತರ ನಾನು ಇಂಗ್ಲೀಷ್ ಭಾಷೆಯನ್ನು ಕಲಿಯುವ ಅವಶ್ಯಕತೆ ಇಲ್ಲ ಅಂತ ಖಂಡಿತವಾಗಿಯೂ ಹೇಳೋದಿಲ್ಲ. ಯಾಕಂತಂದರೆ ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಬೇರೆ ಬೇರೆ ಜನರ ಜೊತೆ, ಬೇರೆ ಭಾಷೆ ಬರುವ ಜನರ ಜೊತೆ, ಬೇರೆ ಹಿನ್ನೆಲೆಯನ್ನು ಹೊಂದಿರುವಂತಹ ಜನರ ಜೊತೆ, ಬೇರೆ ಪ್ರದೇಶಗಳ ಜನರ ಜೊತೆ ವ್ಯವಹಾರ ಮಾಡುವಂತಹ, ಸಂವಾದ ಮಾಡುವಂತಹ, ಸ್ನೇಹ ಬೆಳೆಸುವಂತಹ ಪರಿಸ್ಥಿತಿ ಬಂದೇ ಬರುತ್ತೆ. ಹಾಗಾಗಿ ಇಂಗ್ಲಿಷ್ ಭಾಷೆಯನ್ನು ಕಲಿಯೋದು ಬಹಳ ಅವಶ್ಯಕ. ಅದರಲ್ಲಿಯೂ ಕೂಡ ಉದ್ಯೋಗಾವಕಾಶಕ್ಕಾಗಿ ಇಂಗ್ಲಿಷ್ ಭಾಷೆ ಬಹಳ ಮುಖ್ಯವಾಗತ್ತೆ.
ಪ್ರಪಂಚದ 18% ಭಾಗದಷ್ಟು ಜನ ಇಂಗ್ಲಿಷ್ ಭಾಷೆಯಲ್ಲಿ ವ್ಯವಹಾರವನ್ನು ಮಾಡ್ತಾರೆ. ಅದಲ್ಲದೆ ಅಭಿವೃದ್ಧಿ ಹೊಂದಿದ ಎಷ್ಟೋ ರಾಷ್ಟ್ರಗಳಲ್ಲಿ ಇಂಗ್ಲಿಷ್ ಭಾಷೆ ಆಡಳಿತ ಭಾಷೆಯಾಗಿದೆ. ಹಾಗಾಗಿ ನಾವು ಇಂಗ್ಲಿಷ್ ಭಾಷೆಯನ್ನು ಕಲಿಯುವುದು ಬಹಳ ಮುಖ್ಯವಾಗಿರುತ್ತೆ. ಹಾಗಂತ ಇಂಗ್ಲಿಷ್ ಬರದಿರುವುದನ್ನು ಒಂದು ಒತ್ತಡವನ್ನಾಗಿ ಪರಿಗಣಿಸಿ ಖಿನ್ನರಾಗುವುದು ಖಂಡಿತವಾಗಿಯೂ ತಪ್ಪು ಅಂತ ನನ್ನ ಅನಿಸಿಕೆ. ಕೆಲವರಿಗೆ ಇಂಗ್ಲಿಷ್ ಭಾಷೆ ಬಂದರೂ ಕೂಡ ಅದರಲ್ಲಿ ನಿರರ್ಗಳವಾಗಿ ಮಾತನಾಡುವುದಕ್ಕೆ ಹಿಂಜರಿಕೆ ಇರುತ್ತೆ. ಅದು ನನ್ನ ಪ್ರಕಾರ ಯಾಕೆ ಅಂತ ಹೇಳಿದ್ರೆ, ಇದು ನನ್ನಲ್ಲಿಯೂ ಇರುವಂತಹ ಒಂದು ಕೊರತೆ ಅಂತ ಹೇಳ್ಬೋದು. ಈಗ ನಾವು ಮಾತೃಭಾಷೆಯಲ್ಲಿ ಒಂದು ಪರಿಣತಿಯನ್ನು ಹೊಂದಿರೋರು ಅಥವಾ ಆರಾಮವಾಗಿರೋರು ಮಾತೃಭಾಷೆಯಲ್ಲಿ ಮಾತನಾಡುವಾಗ ನಾವು ಹೆಚ್ಚು ಯೋಚನೆ ಮಾಡದೆ ನಮ್ಮ ಮನಸ್ಸಿನಲ್ಲಿರುವ ವಿಚಾರಗಳನ್ನು ವ್ಯಕ್ತಪಡಿಸ್ತೀವಿ. ಆದರೆ ಇಂಗ್ಲಿಷ್ ಭಾಷೆಯಲ್ಲಿ ಮಾತನಾಡುವಾಗ ಏನಾಗುತ್ತೆ ಅಂದರೆ, ನಾವು ಯೋಚನೆ ಮಾಡೋದು ನಮ್ಮ ಮಾತೃಭಾಷೆಯಲ್ಲಿ, ಆದರೆ ಅದನ್ನು ಹೊರತರೋದು ನಾವು ಆಂಗ್ಲ ಭಾಷೆಯಲ್ಲಾಗಿರುತ್ತೆ. ಅದೇ ನಾವು ಯೋಚನೆಯನ್ನು ಕೂಡ ಆಂಗ್ಲ ಭಾಷೆಯಲ್ಲಿಯೇ ಮಾಡಿ ಅದನ್ನು ಹೊರತರಬೇಕಾದ್ರೆ ನಮ್ಮಲ್ಲಿ ಬಹಳ ಹಿಂಜರಿಕೆ ಉಂಟಾಗುತ್ತೆ. ಯಾಕಂತಂದ್ರೆ ನಮ್ಮ ಭಾವನೆಗಳೇನಿರುತ್ತೆ ಅದು ನಿರರ್ಗಳವಾಗಿ ಹೊರಹೊಮ್ಮೋದಿಲ್ಲ. ಈ ಒಂದು ಅಂಶ ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ನಾನು ನೋಡಿದ್ದೀನಿ ಹಾಗೂ ಅವರಿಂದಲೇ ನಾನು ಇದನ್ನ ಕೇಳ್ಪಟ್ಟಿದ್ದೀನಿ. ಆದರೆ ಆಂಗ್ಲ ಭಾಷೆ ಬರೋದಿಲ್ಲ ಅನ್ನೋ ಒಂದು ವಿಚಾರಕ್ಕೆ ನನ್ನ ಜೀವನವೇ ವ್ಯರ್ಥ ಅಂತ ತಿಳ್ಕೊಳ್ಳೋದು ಬಹಳ ತಪ್ಪು. ಯಾಕೆ ಅಂತಂದ್ರೆ ನೀವು ಒಂದು ಭಾಷೆಯಲ್ಲಿ, ನಿಮ್ಮ ಮಾತೃಭಾಷೆಯಲ್ಲಿ ನೀವು ನಿರರ್ಗಳರಾಗಿದ್ದೀರಾ ಅಂದ್ರೆ ನಿಮಗೆ ಬೇಕಾಗಿರುವಂತಹ ಯಾವುದೇ ಭಾಷೆಯಲ್ಲಿ, ಇಂಗ್ಲಿಷ್ ಆಗ್ಬೋದು, ಮತ್ತೊಂದು ಭಾಷೆ ಆಗ್ಬೋದು, ಆ ನಿರರ್ಗಳತೆಯನ್ನ ಸಾಧಿಸೋದು ಖಂಡಿತವಾಗಿಯೂ ಸಾಧ್ಯವಾಗತ್ತೆ. ಸ್ವಲ್ಪವೂ ಇಂಗ್ಲೀಷೇ ಬರದೆ ನಂತರ ತಮ್ಮ ವೃತ್ತಿಪರ ಜೀವನಕ್ಕಾಗಿ ಇಂಗ್ಲೀಷನ್ನು ಕಲಿತಂತ, ನಿರರ್ಗಳವಾಗಿ ಮಾತನಾಡೋದಕ್ಕೆ ಕಲಿತಂತಹ ಹಲವಾರು ಗಣ್ಯ ವ್ಯಕ್ತಿಗಳನ್ನ, ರಾಜಕೀಯ ವ್ಯಕ್ತಿಗಳನ್ನ, ಕಲಾವಿದರನ್ನ, ನಟರನ್ನ, ಗಾಯಕರನ್ನ, ನೃತ್ಯಪಟುಗಳನ್ನ ನಾವು ನೋಡಿದೀವಿ ಹಾಗೂ ಹಲವಾರು ಉದಾಹರಣೆಗಳು ನಮ್ಮ ಮುಂದಿವೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಹಾಗೂ ಭಾಷೆಯನ್ನ ಕಲಿಬೇಕು ಅಂತ ಹಂಬಲವನ್ನ ಹೊಂದಿರೋರಿಗೆ ಒಂದೇ ಮಾರ್ಗ, ಮನಸ್ಸಿದ್ದರೆ ಮಾರ್ಗ, ಖಂಡಿತವಾಗಿಯೂ ಕಲಿಬಹುದು. ಅದು ಅಸಾಧ್ಯ ಅನ್ನೋದಂತೂ ಖಂಡಿತ ಸುಳ್ಳು. ಇದೇ ರೀತಿಯಾಗಿ ಜೀವನ ಕೌಶಲ್ಯ ಹಾಗೂ ಉದ್ಯೋಗ ಕೌಶಲ್ಯಗಳ ವಿಚಾರವನ್ನು ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು. Vishwavani TV Special ವೀಕ್ಷಕರೆಲ್ಲರಿಗೂ ನನ್ನ ಅನಂತ ವಂದನೆಗಳು.